ಉತ್ತರಗಳು ನೋಡಿ, ಈ ಎಪಿಸೋಡ್ನಲ್ಲಿ ನೀವೆಲ್ಲ ನಿರೀಕ್ಷೆ ಮಾಡ್ತಾ ಇರುವಂಥ ಉತ್ತರಗಳನ್ನ ನಾನು ಕೊಡುವನಿದ್ದೇನೆ. ನಿನ್ನೆ ಎಂಬತ್ತು ಪ್ರಶ್ನಾವಳಿಗಳನ್ನ, ಎಲ್ಲ ಎಂಬತ್ತು ಪ್ರಶ್ನೆಗಳನ್ನೂ ಓದಿ ಹೇಳಿದ್ದೆ. ನೀವು ಲೆಕ್ಕ ಮಾಡಿ ನೋಡಿ, ಭಾಳಷ್ಟು ಜನ ಹೇಳ್ತಿದ್ರಿ ಇಲ್ಲ ಎಂಟು ಹದಿಮೂರು ಹದಿನೈದು ಅಂತ ಹೇಳ್ಕೊಂಡು ಹೋಗಿದ್ರಿ ಅಂತ. ನೋ, ಅದಕ್ಕೋಸ್ಕರನೇ ಅದು ಹದಿನೆಂಟು ನಿಮಿಷಕ್ಕೂ ಹೆಚ್ಚಾಯ್ತು ಎಪಿಸೋಡನ್ನು. ಯಾವ ಎಪಿಸೋಡು ಹದಿನೆಂಟು ನಿಮಿಷ ಇಲ್ಲ, ಅದು ಹದಿನೆಂಟು ನಿಮಿಷ ಆಯಿತು. ಯಾಕಂದರೆ ಎಲ್ಲ ಎಂಬತ್ತು ಪ್ರಶ್ನೆಗಳು ಅದರಲ್ಲಿದೆ. ಇವತ್ತು ನಾ ಆರಂಭದಲ್ಲೇ ಹೇಳ್ತಾ ಇದ್ದೀನಿ, ಎಪ್ಪತ್ತೊಂಬತ್ತು ಉತ್ತರಗಳನ್ನ ಕೊಟ್ಟಿದ್ದಾನೆ, ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ, ಒಂದೇ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ. ಸಿ, ಈ ಉತ್ತರಗಳಿಗೆ ಬಹುಶಃ ಎಸ್ I T ಕೂಡ ತತ್ತರ ಆಗಿದೆ, ಅಂತಹ ಉತ್ತರಗಳಿದು ಹಾಗಿದೆ. ಆದರೆ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಅನ್ನಲ್ಲ, ನೀವು ನೀವು ಊಹೆ ಮಾಡ್ಬೋದು ಈಗ ಅದು ಯಾವ ಪ್ರಶ್ನೆ ಅಂತೇಳಿ. ಭಾಳ ಜನ ಹೇಳ್ಬೋದು ಇಲ್ಲ ಆ ಪ್ರಭಾವಿ ಯಾರು ಅಂತ ಹೇಳಿರ್ಲಿಕ್ಕಿಲ್ಲ ಅಂತ. ನೋ, ಆ ವಿಚಾರವೂ ಇದೆ, ನಾನು ಹೇಳ್ತೀನಿ ನಿಮಗೆ. ಆದರೆ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ. ಹಾಗಾದರೆ ಆ ಎಪ್ಪತ್ತೊಂಬತ್ತು ಉತ್ತರಗಳು ಯಾವ್ಯಾವುದು ಹಾಗೂ ಉತ್ತರ ಕೊಡದ ಆ ಒಂದು ಪ್ರಶ್ನೆ ಯಾವುದು, ಯಾವ ಕಾರಣಕ್ಕಾಗಿ ಆ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ, ಏನಂತ ಹೇಳ್ದ, ಅದಕ್ಕೆ ಏನಿತ್ತು ಆತನ ರಿಯಾಕ್ಷನ್, ಪ್ರತಿಕ್ರಿಯೆ ಏನಿತ್ತು? ಎಸ್, ಇದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹಳಷ್ಟು ಜನ ಕಮೆಂಟ್ ಮಾಡಿದರೆ ಊಹಾತ್ಮಕವಾದ ಪ್ರಶ್ನೆಗಳು ಅಂತೇಳಿ. ಅರೆ, ಊಹೆ ಯಾಕ್ರಿ ಮಾಡಬೇಕು, ಊಹೆ ಯಾಕೆ ಮಾಡಬೇಕು? ನೋಡಿ, ನಿಮಗೆ ಗೊತ್ತಿರಲಿ, ಯಾವುದೇ ತನಿಖೆ ಆಗಲಿ, ಯಾವುದೇ ತನಿಖೆ ಆಗಲಿ, ತನಿಖೆಯ ಒಂದು ಭಾಗವನ್ನು ಅವರು ಸಾರ್ವಜನಿಕರಿಗೆ ತೆರೆದಿಡ್ತಾರೆ. ಕಾರಣ ಏನು ಅಂದರೆ, ನಮ್ಮಲ್ಲೂ ಪಾರದರ್ಶಕತೆ ಇದೆ ಮತ್ತು ಏನು ನಡೀತಾ ಇದೆ ಅನ್ನೋದು ಗೊತ್ತಾಗಬೇಕು ಜಗತ್ತಿಗೆ ಅನ್ನೋ ಕಾರಣಕ್ಕಾಗಿ. ಇಲ್ಲ ಅಂದರೆ ನಾಳೆ ಅವ್ರ ಕಡೆ ನೀವೇ ಕೈಬೆಟ್ಟು ಮಾಡಿ ತೋರಿಸ್ತೀರಿ. ಅದಕ್ಕೆ ಅವ್ರು ಬಳಸ್ಕೊಳ್ಳೋದು ಮಾಧ್ಯಮವನ್ನು. ನೀವು ಯಾವ ತನಿಖೆಯನ್ನಾದರೂ ತೆಗೆದುಕೊಳ್ಳಿ, ಈ ದೇಶದಲ್ಲಿ ಅಥವಾ ಪ್ರಪಂಚದಲ್ಲಿ, ಜಗತ್ತಲ್ಲಿ ನಡೆದಂಥ ಯಾವುದೇ ತನಿಖೆ ತೆಗೆದುಕೊಳ್ಳಿ. ಈಗ ದರ್ಶನ್ ಕೇಸ್ ನಡೀತಾ ಇರ್ತಿತ್ತು, ಮಾಹಿತಿ ಕೊಡ್ತಾ ಇರಲಿಲ್ವಾ, ಬರ್ತಾ ಇರಲಿಲ್ವಾ ಇನ್ಫಾರ್ಮೇಷನು? ಎಲ್ಲಿಂದ ಬರ್ತಾ ಇತ್ತು, ಹೇಗೆ ಬರ್ತಾ ಇತ್ತು? ಎಲ್ಲ ಯಾಕೆ ಸ್ವಾಮಿ ಜೈಲೊಳಗೆ ಪಾರ್ಟಿ ಮಾಡ್ತಾ ಇದ್ದೆ ಫೋಟೋ ಬಂತಲ್ಲ, ಹೆಂಗೆ ಬಂತು? ಇದೆಲ್ಲ ಅರ್ಥ ಮಾಡ್ಕೊಳ್ಳಿ. These are all common sense things, ಅರ್ಥ ಆಯ್ತಾ? ಈಗ ಕೂಡ ನಾನು ಹೇಳ್ತಾ ಇದ್ದೀನಿ ನಿಮಗೆ, ಉತ್ತರಗಳ ಪಟ್ಟಿಯನ್ನು ಕೊಡ್ತಾ ಇದ್ದೇನೆ, ಉತ್ತರಗಳ ಪಟ್ಟಿ. ಮತ್ತು ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ, ಉತ್ತರ ಕೊಡೋದಿಲ್ಲ ಅನ್ನೋದೇ ಉತ್ತರ ಆಗಿದೆ. ಆದರೆ ಅದಕ್ಕೆ ಪ್ರತಿಕ್ರಿಯೆ ಇದೆ, ಉತ್ತರ ಇಲ್ಲ, ಅದಕ್ಕೆ ಉತ್ತರ ಅಲ್ಲದ ಪ್ರತಿಕ್ರಿಯೆ ಇದೆ. ಅದೇನು ಅಂತ ಕೂಡ ನಾನು ಹೇಳ್ತೀನಿ. ನೋಡಿ, ಮೊದಲನೇ ಪ್ರಶ್ನೆ ನಿನ್ನೆ ನಾನು ನಿಮ್ಗೆ ಹೇಳಿದ್ದೆ, ಬೇಕಾದರೆ ನಿನ್ನೆ ಎಪಿಸೋಡ್ನ ನೀವು ಇನ್ನೊಮ್ಮೆ ತೆಗೆದು ನೋಡಿ, ನಾ ಡಿಸ್ಕ್ರಿಪ್ಷನ್ಲೂ ಕೂಡ ಲಿಂಕ್ ಹಾಕಿರ್ತೀನಿ, ನೀವು ತೆಗೆದು ನೋಡಿ, ಎಲ್ಲ ಎಂಬತ್ತು ಪ್ರಶ್ನೆಗಳು ಕೂಡ ಇದೆ. ಸಿ, ಮೊದಲನೇ ಪ್ರಶ್ನೆ ಆತನ ಹಿನ್ನೆಲೆ, ಯಾರು, ಏನು, ಎತ್ತ ಅನ್ನುವಂಥದ್ದಾಗಿತ್ತು. ಆತ ತನ್ನ ಹೆಸರನ್ನು, ತನ್ನ ಕುಟುಂಬದ ಹಿನ್ನೆಲೆಯನ್ನು ಹಾಗೂ ತಾನು ಸ್ವಚ್ಛತಾ ಕಾರ್ಮಿಕನಾಗಿ ಧರ್ಮಸ್ಥಳದ ಗ್ರಾಮದ ದೇವಸ್ಥಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರ ಡಿಸೆಂಬರ್ವರೆಗೂ ನಾ ಕೆಲಸ ಮಾಡಿದ್ದೆ ಅನ್ನುವಂಥ ಮಾಹಿತಿಯನ್ನು ಆತ ಕೊಟ್ಟಿದ್ದಾನೆ. ಇದು ಆತನ ಮೊದಲ ಪ್ರಶ್ನೆಯ ಉತ್ತರ. ತಾನು ಯಾರು, ಏನು, ಎತ್ತ, ತನ್ನ ಹಿನ್ನೆಲೆ ಏನು, ತಾನು ಏನು ಕೆಲಸ ಮಾಡ್ತಾ ಇದ್ದೆ, ಅಂದರೆ ಬೇಸಿಕಲಿ ಅವನ ಕೆಲಸ ಏನಾಗಿತ್ತು ಅನ್ನೋದು. ಆತ ಆಮೇಲೆ ಮಾಡಿದ್ದೇನೋ ಸಿ ಅದು ಎಲ್ಲ ಈ ಉತ್ತರದಲ್ಲಿದೆ, ನಾ ಬರ್ತೀನಿ ಅದಕ್ಕೆ. ಅದಾದ ನಂತರ ಅಂದರೆ ಸ್ವಚ್ಛತಾ ಕಾರ್ಮಿಕ ಆಗಿದ್ದೆ ಅನ್ನೋದನ್ನು ತಿಳಿಸ್ತಾನೆ. ಹಾಗೆ ಆತ ಅದಾದ ನಂತರ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ನ ಪ್ರಶ್ನೆಗಳು, ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಶುರು ಆಗುತ್ತೆ. ಯಾರ್ದಪ್ಪ ಹಾಗಾದರೆ ಹತ್ಯೆಗಳಾಗಿತ್ತು ಅಂತೀಯಲ್ಲ, ನೀವು ಹೂತಾಕಿದ್ದೆ ಅಂತೀಯಲ್ಲ, ಯಾರ್ದು ಯಾರ್ದು ಮಹಿಳೆಯರು ಪುರುಷರು ಅನ್ನೋಂಥ ಪ್ರಶ್ನೆ ಇತ್ತು. ನೀವು ಗಮನಿಸಿ ನೋಡಿ. ಆತ ಹೇಳ್ತಾನೆ, ಅಪ್ರಾಪ್ತ ಹೆಣ್ಣು ಮಕ್ಕಳು ಹಾಗೂ ಮಹಿಳೆಯರ ಹತ್ಯೆಗಳಾಗಿತ್ತು. ಅಪ್ರಾಪ್ತ ಹೆಣ್ಣು ಮಕ್ಕಳು ಹಾಗೂ ಮಹಿಳೆಯರ ಹತ್ಯೆಗಳಾಗಿತ್ತು. ಅಲ್ಲಿಗೆ ಉತ್ತರ ಬಹಳ ಕ್ರಿಸ್ಟಲ್ ಕ್ಲಿಯರ್ ಇದೆ. ಏನೋ ಗೊಂದಲಕ್ಕೀಡು ಮಾಡುವ ಹಾಗೆ ಇಲ್ಲ, ನಾನು ನೋಡಿರಲಿಲ್ಲ, ಯಾರು ಏನು ಎತ್ತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇಲ್ಲ. ಬಹಳ ಕ್ಲಾರಿಟಿ ಇದೆ ಆ ಉತ್ತರದಲ್ಲಿ. ಆತ ಸ್ಪಷ್ಟವಾಗಿ ಹೇಳ್ತಾನೆ, ಮಹಿಳೆಯರು ಹಾಗೂ ಅಪ್ರಾಪ್ತ ಯುವತಿಯರು ಅಂತ. ನೋಡಿ, ಒಂದು ಪ್ರಕರಣ ನೆನಪು ಮಾಡ್ಕೊಳ್ಳಿ. ಒಬ್ಬಾಕೆ ಬಾಲಕಿಯನ್ನು, ಶಾಲೆಗೆ ಹೋಗುವ ಬಾಲಕಿಯನ್ನು ಬ್ಯಾಗ್ ಸಹಿತ ಹೂತಿದ್ದೆ ಅಂತ ಹೇಳ್ದ. ಸಿ ಇಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳು ಅಂತ ಹೇಳೋದಕ್ಕೂ ಅದಕ್ಕೂ ಕನೆಕ್ಟ್ ಆಗ್ತಾ ಇದೆ. ಹಾಗೆ ಅದಾದ ನಂತರ ಆಯಿತು, ನೀನು ಯಾಕೆ ಇದನ್ನು ಮಾಡಕ್ಕೆ ಹೋದೆ ಅಂದರೆ ಬೆದರಿಕೆ ಇತ್ತು. ಸರಿ, ಏನಂತ ಬೆದರಿಕೆ ಇತ್ತು? ನಿನ್ನನ್ನು ಕತ್ತರಿಸಿ ಹಾಕ್ತೇವೆ ಅನ್ನುವಂಥ ಬೆದರಿಕೆ ಇತ್ತು. ಏನಂತ ಬೆದರಿಕೆ ಇತ್ತು? ನಿನ್ನ ಕೊಲ್ತೇವೆ ಅಂತ ಬೆದರಿಕೆ ಇತ್ತು. ನಿನ್ನ ಜೀವಕ್ಕೆ ಅಪಾಯ ಇದೆ ಅನ್ನುವಂಥ ಬೆದರಿಕೆ ಇತ್ತು. ಸರಿ, ಯಾವಾಗ? ಇಲ್ಲ, ಈ ಬೆದರಿಕೆ ನಿರಂತರವಾಗಿ ಬರ್ತಾ ಇತ್ತು. ಆ ಕಾರಣಕ್ಕಾಗಿ ನಾನು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದನ್ನು ಮಾಡಿದ್ದು. ನಿನ್ನ ಇಚ್ಛೆಯಿಂದಲೋ? ನೋ, ನನ್ನ ಇಚ್ಛೆಗೆ ವಿರುದ್ಧವಾಗಿ ಇದನ್ನು ಮಾಡಿದ್ದು. ನಿನಗಿದು ಕಾಡ್ತಾ ಇತ್ತು? ಹೌದು, ಬಹುವಾಗಿ ಕಾಡ್ತಾ ಇತ್ತು, ನನ್ನ ತೀವ್ರವಾಗಿ ಕಾಡ್ತಾ ಇತ್ತು. ಹಾಗೆ ಕಾಡುವುದನ್ನು ತಡೆಯಲಾಗದೆ ನಾನು ನಿಮ್ಮ ಎದುರು ಬಂದಿರೋದು. ಈಗ ನಾವು ಬಂದಿರೋದೇ ಅದೇ ಕಾರಣಕ್ಕಾಗಿ. ಸರಿಯಪ್ಪ, ಯಾರು ಹಾಕಿದ್ರು ಬೆದರಿಕೆ? ಹಾಕಿದ್ದು ಯಾರು? ಪ್ರಭಾವಿಗಳು ಬೆದರಿಕೆ ಹಾಕಿದ್ರು. ಪ್ರಭಾವಿಗಳು ಬೆದರಿಕೆ ಹಾಕಿದ್ರು. ನೋಡಿ ಹೇಗಿದೆ ಅಂತೇಳಿ ಆತ ಅಂದರೆ step by step step by step ಹೋಗ್ತಾ ಇದ್ದಾರೆ ಇವರು ಪ್ರಶ್ನಾವಳಿಯಲ್ಲೂ ಕೂಡ. ಅವರು ನಿಧಾನವಾಗಿ ಒಂದೊಂದೇ ಒಂದೊಂದೇ ಎಳೆ ಎಳೆಯಾಗಿ ಬಿಡಿಸ್ತಾ ಇದ್ದಾರೆ.
ಸರಿ, ಯಾವಾಗ ನೀವು ಹೂತಾಕಿದ್ದು? ಅದೇ ಆತನ ಆತ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದಂಥ ಅವಧಿಯಲ್ಲಿ ಅನ್ನೋ ಹಿನ್ನೆಲೆ ಅಂತ ಹೇಳಿದ್ದಾನೆ. ಸರಿ, ಯಾವ ಸಮಯದಲ್ಲಿ ಅನ್ನೋದನ್ನು ಕೂಡ ಕೇಳ್ತಾರೆ. ನನ್ನ ಕೆಲಸದ ಅವಧಿಯಲ್ಲಿ, ಅದೇ ನನ್ನ ಕೆಲಸದ ಅವಧಿಯಲ್ಲೇ ಇದನ್ನು ನಾನು ಮಾಡಿದ್ದೇನೆ. ಎಲ್ಲಿ? ಆ ಪ್ರಶ್ನೆ ಕೂಡ ಇದೆ. ಎಲ್ಲಿ ಅನ್ನೋದು ಕೂಡ ಪ್ರಶ್ನೆ ಇದೆ. ಸರಿ, ಎಲ್ಲವನ್ನೂ ಹೂತು ಹಾಕಿರೋದು ಹಾಗಾದರೆ? ಇಲ್ಲ, ಕೆಲವು ಶವಗಳನ್ನ ನನಗೆ ಯಾವ ರೀತಿ ಸೂಚನೆ ಕೊಟ್ಟರೋ ಆ ಸೂಚನೆಯ ಹಿನ್ನೆಲೆಯಲ್ಲಿ ಸುಟ್ಟು ಹಾಕಿದ್ದೇನೆ. ಎಲ್ಲವನ್ನೂ ಹೂತಾಕಿರೋದಲ್ಲ, ಕೆಲವನ್ನ ಸುಟ್ಟು ಹಾಕಿದ್ದೇನೆ. ಅಲ್ಲಿಗೆ ಎಲ್ಲವೂ ಅಸ್ಥಿಪಂಜರ ಸಿಗುತ್ತೆ ಅಂತ ಇಲ್ಲ. ಈಗ ಹೂತಾಕಿರೋದೆಲ್ಲ ಸಿಗುತ್ತೆ, ಸುಟ್ಟಾಕಿರೋದೆಲ್ಲ ಸಿಗುತ್ತೆ. ಅದಕ್ಕೆ ಯಾವ ಸಾಕ್ಷ್ಯವೂ ಸಿಗೋದಿಲ್ಲ, ಅಸ್ಥಿಪಂಜರವೂ ಸಿಗೋದಿಲ್ಲ, ಏನೂ ಸಿಗೋದಿಲ್ಲ. ಅದು ಎಷ್ಟು ಹತ್ತು ಹದಿನೈದು ವರ್ಷದ ಹಿಂದೆ ಸುಟ್ಟಾಕಿರೋದು. ಎಲ್ಲಿ ಹುಡ್ಕೊಂಡು ಹೋಗ್ತೀರಿ? ಸುಟ್ಟಿರೋ ಜಾಗಕ್ಕೆ ಹೋದರೂ ಏನೂ ಸಿಗಲ್ಲ. ಆತ ಸ್ಪಷ್ಟವಾಗಿ ಹೇಳಿದ್ದಾನೆ, ಕೆಲವನ್ನ ನಾನು ನಿರ್ದೇಶನದಂತೆ ಸುಟ್ಟು ಹಾಕಿದ್ದೇನೆ ಅಂತ. ಹಾಗೆ ಆಯ್ತಪ್ಪ, ಎಲ್ಲಿಯವರೆಗೂ ಇದನ್ನೆಲ್ಲ ಮಾಡ್ತೀನಿ? ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯವರೆಗೂ ಕೂಡ ನಿರಂತರವಾಗಿ ಈ ರೀತಿ ಹೆಣಗಳನ್ನ ಹೂತು ಹಾಕೋದು, ಸುಟ್ಟು ಹಾಕೋದು ಇದೆಲ್ಲ ಮಾಡಿದೆ. ಆಮೇಲೆ ಎರಡು ಸಾವಿರದ ಹದಿನೈದರಿಂದ ಇದಕ್ಕೆ ಇಲ್ಲ, ಈ ಪಿಕ್ಚರಲ್ಲಿ ನಾನಿಲ್ಲ, ಆ ಸಿನಾರಿಯೋದಲ್ಲಿ ನಾನಿಲ್ಲ. ಯಾಕೆ? ಎರಡು ಸಾವಿರದ ಹದಿನಾಲ್ಕರ ಡಿಸೆಂಬರಲ್ಲೇ ನಾನು ಓಡ್ ಹೋದೆ ಅಲ್ಲಿಂದ. ಸರಿ, ಎಲ್ಲಿಗೆ ಹೋದೆ? ನಾನು ಸೀದಾ ಕೇರಳಕ್ಕೆ ಹೋದೆ. ಯಾಕೆ ಹೋದೆ? ತಲೆ ಮರೆಸ್ಕೊಳ್ಳೋ ಸಲುವಾಗಿ ಹೋದೆ. ಸರಿ, ಒಬ್ಬನೇ ಹೋದ್ಯಾ? ಇಲ್ಲ, ನನ್ನ ಕುಟುಂಬದ ಜೊತೆ ಹೋದೆ. ನೋಡಿ, ಪ್ರಶ್ನೆಗಳು ಹೇಗೆ ಬರ್ತಾ ಇದೆ, ಸಿಡಿಗುಂಡಿನಂತೆ ಪ್ರಶ್ನೆಗಳು ಬರ್ತಾ ಇದೆ, ಅದೇ ರೀತಿ ಉತ್ತರವೂ ಬರ್ತಾ ಇದೆ. ಸರಿ, ನಿನ್ನ ಐಡೆಂಟಿಟಿಯಲ್ಲಿ ಯಾರಿಗಾರು ಹೇಳ್ಕೊಂಡಿದ್ಯಾ? ಇಲ್ಲ, ನನ್ನ ಐಡೆಂಟಿಟಿಯನ್ನು ಯಾರಿಗೂ ಹೇಳ್ಕೊಂಡಿಲ್ಲ. ಸರಿ, ನೀವು ಹೋದ ಕೂಡಲೇ ಯಾರ್ದಾರು ಹೀಗೆಲ್ಲ ಆಯಿತು ಅದಕ್ಕೆ ಓಡ್ ಬಂದೆ ಅಂತ ಹೇಳಿದ್ಯಾ? ಇಲ್ಲ, ಅದನ್ನೇ. ಸರಿ, ಅಲ್ಲಿ ಯಾರ್ದೋ ಮನೆಯಲ್ಲಿದ್ದೆಯಲ್ಲ, ಆ ಮನೆಯ ಮಾಲೀಕರಿಗೋ ಮತ್ತೊಬ್ಬರಿಗೋ ಹೇಳಿದ್ಯಾ? ಇಲ್ಲ, ಅವರಿಗೂ ತಿಳಿಸಿಲ್ಲ. ಇಲ್ಲ, ನಿನ್ನ ಹತ್ತಿರದ ನೆಂಟರು, ಇಷ್ಟರು, ಸಂಬಂಧಿಕರು ಅವ್ರಿಗೆ ಹೇಳಿದ್ಯಾ? ಇಲ್ಲ, ಅವರಿಗೂ ತಿಳಿಸಿಲ್ಲ. ಯಾಕೆ? ನನ್ನ ಜೀವ ಉಳಿಸ್ಕೊಂಡ್ರೆ ಸಾಕಾಗಿತ್ತು ನನಗೆ. ಹೀಗಾಗಿ ಇದನ್ನು ಯಾರ ಬಳಿಯೂ ಬಾಯ್ಬಿಟ್ಟಿಲ್ಲ ನಾನು. ನನ್ನ ಪಾಡಿಗೆ ನಾನು ಇದ್ದೆ. ಈ ಬದುಕಿನಿಂದ ಹೊರಬಂದು ಹೊಸ ಬದುಕನ್ನು ಅಲ್ಲಿ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೆ. ಸಂಪೂರ್ಣವಾಗಿ ಇದರಿಂದ ಹೊರಗೆ ಬರುವಂಥ ಪ್ರಯತ್ನದಲ್ಲಿ ನಾನು ಇದ್ದೆ. ಆಯಿತಾ? ಇಲ್ಲ, ಖಂಡಿತ ನನಗೆ ಆಗಲಿಲ್ಲ. ಯಾಕೆ? ಕೂತ್ರು, ನಿಂತರು, ಎದ್ರು, ಮಲಗಿದ್ರು, ಕನಸಿನಲ್ಲೂ ಮನಸ್ಸಿನಲ್ಲೂ ಇದೇ ನನ್ನನ್ನು ಕಾಡ್ತಾ ಇತ್ತು. ಹೇಗಿದ್ದೇನೆ ಅಲ್ಲಿ? ಇಲ್ಲ, ನಾನು ಒಂದು ರೀತಿ ಪಾಪ ಪ್ರಜ್ಞೆಯಲ್ಲೇ ನಾನು ಬೈತಾ ಇದ್ದೆ. ಪಾಪ ಪ್ರಜ್ಞೆಯಲ್ಲೇ ದಿನವನ್ನು ಕಳೆದೆ. ಇಷ್ಟೂ ವರ್ಷಗಳನ್ನು ಕೂಡ ಸರಿಸುಮಾರು ಹನ್ನೊಂದು ವರ್ಷಗಳನ್ನ ನಾನು ಪಾಪ ಪ್ರಜ್ಞೆಯಲ್ಲೇ ಕಳೆದಿದ್ದೇನೆ. ಈ ಪಾಪ ಪ್ರಜ್ಞೆಯಿಂದ ನನಗೆ ಹೊರಗೆ ಬರಲಿಕ್ಕೆ ಆಗಲೇ ಇಲ್ಲ.
ಆತನ ಉತ್ತರ ಇದು. ನೋಡಿ, ಫಸ್ಟ್ ಆತನ ಮನಸ್ಸನ್ನು ಅಂದರೆ ಸೈಕಾಲಜಿಕಲಿ ಅನಾಲಿಸಿಸ್ ಮಾಡೋದಾಗಿದೆ ಇದು ನೋಡಿದ್ರೆ. ಇನ್ನು ಕೆಲವೆಲ್ಲ ಭಾಳ ಇಂಪಾರ್ಟೆಂಟ್ ಇದೆ ಮತ್ತು ಉತ್ತರ ಕೊಡದ ಒಂದು ಪ್ರಶ್ನೆ ಅದು ಭಾಳ ಮುಖ್ಯ ನೋಡಿ. ಇಡೀ ಕೇಸಿಗೆ ಟರ್ನಿಂಗ್ ಪಾಯಿಂಟ್ ಅದು. ನಾನು ಹೇಳ್ತೀನಿ ಅದು ಏನು ಅಂತ. ಸರಿ, ಯಾಕೀಗ ಬಂದೆ? ಇಲ್ಲ, ನನ್ನ ಆತ್ಮಸಾಕ್ಷಿ ಕಾರಣ. ಏನು ಏನಾಯಿತು? ಇಲ್ಲ, ನನ್ನ ಆತ್ಮಸಾಕ್ಷಿ ನನ್ನ ಹೀಗೆ ಮುಂದುವರಲಿಕ್ಕೆ ಬಿಡಲಿಲ್ಲ. ಸರಿ, ಏನು ನಿರ್ಧಾರ ಮಾಡ್ಕೊಂಡು ಬಂದೆ? ಇಲ್ಲ, ಎಲ್ಲವನ್ನ ಹೇಳಿಬಿಡಬೇಕು ಅನ್ನುವಂಥ ತೀರ್ಮಾನ ಮಾಡ್ಕೊಂಡು ಬಂದೆ. ನನ್ನ ಆತ್ಮಸಾಕ್ಷಿಯ ಮಾತಿಗೆ ಓಗೊಟ್ಟು ನಾನು ಬಂದೆ. ಯಾಕೆ? ಇಲ್ಲ, ನನ್ನ ಆತ್ಮಸಾಕ್ಷಿ ನನ್ನ ಹೀಗೆ ಮುಂದುವರಿಲಿಕ್ಕೆ ಬಿಡಲೇ ಇಲ್ಲ ಆತ ಹೇಳ್ತಾನೆ. ಸರಿ, ಏನು ಅನ್ನಿಸ್ತು ನಿನಗೆ? ಇಲ್ಲ, ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗಬೇಕು ಅಂತ ಅನ್ನಿಸ್ತು. ಆಗ ಆ ಕಾಲಘಟ್ಟದಲ್ಲಿ ಆತನೇ ಆರೋಪ ಮಾಡಿರುವ ರೀತಿಯಲ್ಲಿ ಏನು ಅತ್ಯಾಚಾರ ನಡೆದಿದೆ ಅಂತಲ್ಲ, ಅದರ ಹಿಂದೆ ಯಾರಿದ್ದಾರೆ, ಯಾರು ಅದನ್ನು ಮಾಡಿದ್ದಾರೆ, ಆ ಕೊಲೆಗಳನ್ನ ಯಾರು ಮಾಡಿಸಿದ್ದಾರೆ, ಆ ಸಾವಿಗೆ ಕಾರಣರಾದವರು ಯಾರು, ಅದು ಗೊತ್ತಾಗಬೇಕು ಅನ್ನುವ ಕಾರಣಕ್ಕಾಗಿ ನಾನು ಬಂದೆ. ನಾನು ಮತ್ತೆ ಎಗೇನ್ dharmasthala ಗ್ರಾಮಕ್ಕೆ ಹೋಗಿ ಆ ಯಾವಾಗ ಆ ಕಾಲಘಟ್ಟದಲ್ಲಿ ನಾನು ಹೂತಾಕಿದ್ನಲ್ಲ ಆ ಕಳೆಬರವನ್ನು ಹೊರಗೆ ತೆಗೆದಿದ್ದೇನೆ, ಅಸ್ಥಿಪಂಜರವನ್ನು ಹೊರಗೆ ತೆಗೆದಿದ್ದೇನೆ. ಬಹುಶಃ ಆತ ತಲೆಬುರುಡೆ ಹಿಡ್ಕೊಂಡು ಬಂದಿದ್ನಲ್ಲ, ಅದಕ್ಕೆ ಇದು ಕನೆಕ್ಟ್ ಆಗ್ತಾ ಇದೆ, ಈ ಉತ್ತರ ಕನೆಕ್ಟ್ ಆಗ್ತಾ ಇದೆ. ಕೇಳ್ತಾರೆ, ಹಾಗಾದರೆ ಯಾರು ಅನ್ನುವಂಥ ಪ್ರಶ್ನೆಯನ್ನು ನೋಡೋದಾದರೆ ಇಲ್ಲಿದೆ ಹೇಳಿಕೆ, ಇದು ಬಹಳ ಇಂಪಾರ್ಟೆಂಟ್ ಇದು. ಆತ ಹೇಳ್ತಾನೆ, ನನಗೆ ಬೆದರಿಕೆ ಹಾಕಿದವರು, ಹೆದರಿಸಿದವರು ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಅಂತ ಹೇಳ್ತಾನೆ ಅಷ್ಟೇ. ಸಂಬಂಧಪಟ್ಟವರು ಅಂತ ಅಷ್ಟೇ ಹೇಳಿದಾನೆ. ಸಂಬಂಧಪಟ್ಟವರು ಅನ್ನುವಂಥ ಹೇಳಿಕೆ ಇದೆ. ಬೆದರಿಕೆ ಹಾಕಿದವರು ಅದು ಅವರೇ, ನಿರ್ದೇಶನ ಕೊಟ್ಟವರು ಅದು ಅವರೇ. ನೋಡಿ, ಪ್ರಶ್ನೆ ಹೇಗೆ ಬರ್ತಾ ಇದೆ, ಉತ್ತರ ಹೇಗೆ ಬರ್ತಾ ಇದೆ ನೋಡಿ. ಸರಿ, ಹೆಸರು ಹೇಳ್ತೀಯಾ? ಹೆಸರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಇಷ್ಟೆಲ್ಲ ಆದಮೇಲೆ ನೋಡಿ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಆತ, ಅದ್ಯಾವುದು ಅಂತ ನಾನು ಹೇಳ್ತೀನಿ. ಇದೆಲ್ಲ ಉತ್ತರ ಕೊಟ್ಟಿದ್ದಾನೆ ಅವನು, ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳಿದ್ದಾನೆ. ಯಾಕೆ? ಅವರೆಲ್ಲ ಬಹಳ ಪ್ರಭಾವಿಗಳಿದ್ದಾರೆ. ಸರಿ, ಈಗ ತನಿಖೆ, ಈಗ ನೀನು ಬಂದಿರೋ ಉದ್ದೇಶ ಈಗ ಸಾಫಲ್ಯ ಆಗಬೇಕು ಅಂದರೆ ಏನು ನೀ ಅಂದ್ಕೊಂಡು ಬಂದಿಯೋ ಅದು ಆಗಬೇಕು ಅಂದರೆ ನೀ ಹೆಸರು ಹೇಳಲೇಬೇಕಲ್ಲ. ಆಯಿತು, ನನಗೂ ನನ್ನ ಕುಟುಂಬಕ್ಕೂ ಸಂಪೂರ್ಣವಾದ ರಕ್ಷಣೆ, ಭರವಸೆ ಎಲ್ಲವನ್ನೂ ಕೂಡ ನೀಡಿದರೆ ಆಗ ನಾ ಹೇಳ್ತೀನಿ. ಆಯ್ತು, ನೀನು ನಂಬೋದು ಹೆಂಗಪ್ಪ? ಪಾಲಿಗ್ರಾಫ್ ಪರೀಕ್ಷೆಗೂ ನಾನು ಸಿದ್ಧನಿದ್ದೇನೆ. ಮಂಪರು ಪರೀಕ್ಷೆಯ ಮೂಲಕ ನೀವು ಯಾವುದೇ ಸತ್ಯವನ್ನು ನನ್ನಿಂದ ಹೊರತೆಗೆಯಬಹುದು.
ಸರಿ, ಇದೆಲ್ಲದರ ಬೇಸಿಕ್ ಮೂಲ ಇಡೀ ಬಹುಶಃ ರಾಜ್ಯ ಕಾಯ್ತಾ ಇರುವಂಥದ್ದು. ಅಲ್ಲಿ ಹೋಗಿ ಆ ಸ್ಥಳವನ್ನು ನೋಡಿ ಆ ಸ್ಥಳದಿಂದ ಕಳೆಬರ ತೆಗಿಬೇಕು, ಅಸ್ಥಿಪಂಜರ ಸಿಗುತ್ತೆ ಇಲ್ವೋ ನೋಡಬೇಕು, ಅದಲ್ವಾ ಎಲ್ಲರೂ ಕೂಡ ಕಾಯ್ತಾ ಇರೋದು. ಆ ವಿಚಾರಕ್ಕೆ ಈಗ ಬರ್ತಾರೆ ನೋಡಿ. ಇದರಲ್ಲಿ ಅವ್ರು ಹೇಳ ಕೇಳ್ತಾರೆ, ಸರಿ ಹಾಗಾದರೆ ಆ ಸ್ಥಳವನ್ನು ತೋರಿಸ್ತೀಯಾ, ಹೇಳ್ತೀಯಾ ಯಾವ ಸ್ಥಳದಲ್ಲಿ ನೀವು ಹೂತಾಕಿದೀಯಾ? ನೋಡಿ, ಇದು ಬಹಳ ಮುಖ್ಯ, ಇದು ಬಹಳ ಮುಖ್ಯ. ಇಲ್ಲ, ಆ ಸ್ಥಳವನ್ನು ನಾನೀಗ ಹೇಳೋದಿಲ್ಲ ಅಂತ ಹೇಳ್ತಾನೆ ಆತ. ಯಾಕೆ ಹೇಳೋದಿಲ್ಲ? ಹೇಳಿದ್ರೆ ಈಗ ಹೋಗಿ ಯಾ ಎಲ್ಲೋ ಲೀಕ್ ಆಗಿಬಿಟ್ಟು ಹೋಗಿ ಅಲ್ಲಿ ಯಾರಾದರೂ ಅದನ್ನು ತೆಗೆಸ್ಬಿಟ್ಟು ನಾಪತ್ತೆ ಮಾಡಿಬಿಟ್ರೆ ಮುಗ್ದೇ ಹೋಯ್ತಲ್ಲ ಆ ಕೇಸು, ಮುಚ್ಚೆ ಹೋಯ್ತಲ್ಲ ಅಲ್ಲಿಗೆ. ಅದಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಇಲ್ಲ ಅದನ್ನು ಹೇಳೋದಿಲ್ಲ. ಯಾವುದೇ ಕಾರಣಕ್ಕೂ ಯಾವ ಸ್ಥಳದಲ್ಲಿ ಹೂತಾಕಿದ್ದೇನೆ ನಾನು ಹೇಳೋದಿಲ್ಲ. ಮತ್ತು ಹೇಗಿದು ಗೊತ್ತಾಗೋದು? ಪೊಲೀಸರೊಂದಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಕಾನೂನಿನ ರಕ್ಷಣೆಯೊಂದಿಗೆ ಅಲ್ಲಿಗೆ ಹೋದರೆ ಆ ಸ್ಥಳಕ್ಕೆ ನಾನು ಕರೆದುಕೊಂಡು ಹೋಗ್ತೀನಿ, ಅಲ್ಲೇ ತೆಗೆದು ನೋಡಬಹುದು. ಕಾನೂನಿನ ಪ್ರಕಾರ ಆ ಹೂತಿಟ್ಟ ಶವಗಳನ್ನ ತೆಗಿಲಿಕ್ಕೆ ಅವಕಾಶವನ್ನು ಕೊಡಿ. ಅಲ್ಲಿ ಕರ್ಕೊಂಡು ಹೋದರೆ ತೋರಿಸ್ತೀನಿ ನಾನು. ಈಗ ಇಂಥ ಸ್ಥಳ ಅಂತ ನಾನು ಹೇಳಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ. ನೋಡಿ, ಉತ್ತರ ಕೊಡದ ಒಂದು ಪ್ರಶ್ನೆ ಇದೆ, ಯಾವ ಸ್ಥಳ ಅಂತ ನಾವು ಉತ್ತರ ಹೇಳೋದಿಲ್ಲ, ಕೊಡೋದಿಲ್ಲ. ಯಾವ ಸ್ಥಳ ಅಂತ ನಾನು ಹೇಳೋದಿಲ್ಲ. ಕರ್ಕೊಂಡೋಗಿ ತೋರಿಸ್ತೀನಿ ಬೇಕಾದ್ರೆ, ನನ್ನ ಜೊತೆಯೇ ಬನ್ನಿ. ಸಂಪೂರ್ಣವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಪೊಲೀಸರ ಎದುರಿಗೆ ಕಾನೂನಿನ ಪ್ರಕಾರ ಅದನ್ನು ಹೊರಗೆ ತೆಗಲಿಕ್ಕೆ ಅವಕಾಶವನ್ನು ಕೊಡಿ ಅಂತ ಹೇಳ್ತಾನೆ. ಅಂದರೆ ಯಾವ ಸ್ಥಳ ಅನ್ನೋದನ್ನು ಮಾತ್ರ ಆತ ಹೇಳೋದಿಲ್ಲ, ಉತ್ತರ ಕೊಡೋದಿಲ್ಲ, ನೇರವಾಗಿ ಹೇಳಿದ. ಬಹುಶಃ ಯಾರಾದರೂ ತತ್ತರಿಸಲೇಬೇಕಲ್ಲ ಈಗ, ಹೇಗಿದೆ ನೋಡಿ. ಬಹುಶಃ ಇಡೀ ಪ್ರಕರಣಕ್ಕೆ ಇದೊಂದು ಬಿಗ್ ಟರ್ನಿಂಗ್ ಪಾಯಿಂಟ್, ಒಂದು ಟ್ವಿಸ್ಟ್ ಇದು. ಅಲ್ಲಿಗೆ ಆ ಸ್ಥಳಕ್ಕೆ ಹೋಗಲೇಬೇಕು, ಈತನ ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಹೋಗಿ ಅದನ್ನು ತೆಗೆಸ್ಬೇಕು, ನೋಡಬೇಕು, ಗೊತ್ತಾಗಬೇಕು. ಮತ್ತು ಇಡೀ ರಾಜ್ಯ ಕಾಯ್ತಿರೋದು ಅದಕ್ಕೆ. ಬಹುಶಃ ಇನ್ನು ಬೇರೆ ದಾರಿ ಇಲ್ಲ. ನೋಡಿ, ಒಂದು ಮಾಹಿತಿಯ ಪ್ರಕಾರ ಎಸ್ I T ಮುಖ್ಯಸ್ಥರು ಮೊಹಂತಿ ಅವರು ಇವತ್ತು ಹೋಗ್ತಾ ಇದ್ದಾರೆ ಅಲ್ಲಿಗೆ. ಹೋಗಿ ಅನುಚೇತ್ ಅವ್ರನ್ನ, ದಯಾಮ ಅವ್ರನ್ನ ಎಲ್ಲ ಮೀಟ್ ಆಗ್ತಾ ಇದ್ದಾರೆ, ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಇವತ್ತು ಕೂಡ ತನಿಖೆ ಮುಂದುವರೆದಿದೆ, ಪ್ರಶ್ನಾವಳಿಗಳು ಮುಂದುವರೆದಿದೆ. ಆ ಡೀಟೇಲ್ಸ್ನ ನಾನು ತೊಗೊಂಡು ಬರ್ತೀನಿ ನೆಕ್ಸ್ಟ್. ಹಂತ ಹಂತವಾಗಿ ಹಂತ ಹಂತವಾಗಿ ನಿಮಗೆ ಏನೇನು ನಡೀತಾ ಇದೆ ಎಲ್ಲವನ್ನು ಕೂಡ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಹಾಗೂ ಯಾವುದನ್ನು ಮಾತ್ರ ತಿಳಿಸ್ಬೋದು ಅಷ್ಟನ್ನೇ ತಿಳಿಸ್ತೇನೆ. ಅದನ್ನು ಬಿಟ್ಟು ಯಾವುದೇ ರೀತಿಯಲ್ಲಿ ತನಿಖೆಯ ಮೇಲೆ ಪರಿಣಾಮ ಬೀರುವಂತಹ, ಅಡ್ಡ ಪರಿಣಾಮ ಬೀರುವಂತಹ, ತನಿಖೆಯ ದಿಕ್ಕು ತಪ್ಪಿಸುವಂತಹ ನೋ, ಯಾವುದೇ ಕಾರಣಕ್ಕೂ ಅದನ್ನು ಮಾಡೋದಿಲ್ಲ. ಜನರಿಗೆ ಏನು ತಿಳಿಬೇಕಾಗಿದೆ ಅಷ್ಟನ್ನು ಮಾತ್ರ ತಿಳಿಸುವಂಥ ಪ್ರಯತ್ನ ಮಾಡ್ತೇನೆ. ಮತ್ತು ನೀವು ಗಮನಿಸಿ ನೋಡಿ, ಒಂದು ಪತ್ರ ವೈರಲ್ ಆಗಿತ್ತು.
ನೀವು ಆ ಪತ್ರವನ್ನು ಹಿಡ್ಕೊಳ್ಳಿ ನೀವು, ಯಾಕಂದರೆ ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಈತನ ಹೇಳಿಕೆಯ ಒಂದು ಪತ್ರ ಆರಂಭದಲ್ಲೇ ವೈರಲ್ ಆಗಿತ್ತು. ನೀವು ಅದನ್ನು ಕೈಯಲ್ಲಿ ಹಿಡ್ಕೊಂಡು ನೋಡಿ, ನೀವು ಗೊತ್ತಾಗ್ಬಿಡುತ್ತೆ ಏನು ಅಂತೇಳಿ ಸತ್ಯ. ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಆತನ ಉತ್ತರಗಳೇನೇನು ಅಂತೇಳಿ. ಅಲ್ಲೇ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಸತ್ಯ ಏನು ವಾಸ್ತವ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ. ಮತ್ತು ನಾ ಹೇಳ್ತೀನಿ, ಈ ಪ್ರಕರಣದಲ್ಲಿ ಈ ಪ್ರಕರಣ ಹೋಗುತ್ತಿರುವಂಥ ದಾಟಿಯನ್ನು ನೋಡಿದ್ರೆ ನೋಡಿ, ಇಲ್ಲಿ ಒಂದು ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಒಂದೋ ಸತ್ಯ ಇರಬೇಕು ಅಥವಾ ಸತ್ಯ ಅಂತ ನಂಬಿಸುವಂಥ ಒಂದು ದೊಡ್ಡ ಷಡ್ಯಂತ್ರ ಇದರ ಹಿಂದೆ ಇರಬೇಕು. ಎರಡೇ ಯಾವುದಿರಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.